ಮುಜಾಫರ್ ನಗರದ ಎಸ್ಡಿ ಡಿಗ್ರಿ ಕಾಲೇಜಿನಲ್ಲಿ ಬಿಎ ಪ್ರಥಮ ವರ್ಷದ ಮಹಿಳಾ ವಿದ್ಯಾರ್ಥಿನಿಗೆ 10 ಸೆಕೆಂಡ್ಗಳಲ್ಲಿ 11 ಬಾರಿ ಕಪಾಳಕ್ಕೆ ಬಾರಿಸಿದ ಯುವಕನನ್ನ ಪೊಲೀಸರು ಬಂಧಿಸಿದ್ದಾರೆ. ತರಗತಿಯಲ್ಲೇ ವಿದ್ಯಾರ್ಥಿನಿಗೆ ಥಳಿಸಿದ ವಿಡಿಯೋ ವೈರಲ್ ಆಗಿದ್ದು, ಆರೋಪಿಯಾದ ಅಮರ್ಜೀತ್ ಎಂಬಾತನನ್ನ ಪೊಲೀಸರು ಬಂಧಿಸಿದ್ದಾರೆ. ಈ ಘಟನೆಯ ಹಿನ್ನೆಲೆ ಕಾಲೇಜು ಅಮರ್ಜೀತ್ ಪ್ರೇಯಸಿ ನಿಖಿತಾ ಎಂಬ ವಿದ್ಯಾರ್ಥಿನಿಯನ್ನ ಕಾಲೇಜಿನಿಂದ ಹೊರಹಾಕಿದ್ದಾರೆ. ಮೇ 17ರಂದು ಎಸ್ ಡಿಗ್ರಿ ಕಾಲೇಜಿನಲ್ಲಿ ಎರಡು ಮಹಿಳಾ ವಿದ್ಯಾರ್ಥಿನಿಯರ ನಡುವೆ ವಾದವಾಗಿತ್ತು. ಈ ವಾದದಲ್ಲಿ ಒಬ್ಬಳು ತನ್ನ ಬಾಯ್ ಫ್ರೆಂಡ್ ಅಮರ್ಜೀತ್ನವನನ್ನ ಕಾಲೇಜಿಗೆ ಕರೆಸಿದ್ಲು. ಅಮರ್ಜೀತ್ ಬೇರೊಂದು ಕಾಲೇಜಿನ ವಿದ್ಯಾರ್ಥಿನಿಯಾಗಿದ್ದ. ಕಾಲೇಜಿನ ಒಳಗಡೆ ಬಂದ ಆತ ತನ್ನ ಪ್ರೇಯಸಿ ನಿಖಿತಾಳ ಜೊತೆ ಜಗಳವಾಡಿದ್ದ ವಿದ್ಯಾರ್ಥಿನಿಗೆ 10 ಸೆಕೆಂಡ್ಗಳಲ್ಲಿ 11 ಬಾರಿ ಕಪಾಳಕ್ಕೆ ಬಾರಿಸಿದ್ದನು. ಈ ಘಟನೆಯ ವಿಡಿಯೋ ವೈರಲ್ ಆಗಿದ್ದು, ಪೊಲೀಸರು ತಕ್ಷಣವೇ ಕ್ರಮ ಕೈಗೊಂಡು ಅಮರ್ಜೀತ್ನನ್ನ ಬಂಧಿಸಿದ್ದಾರೆ. ಈ ಘಟನೆಯಲ್ಲಿ ತನ್ನ ಬಾಯ್ ಫ್ರೆಂಡ್ ಅನ್ನ ಕರೆಸಿದ ನಿಖಿತಾ ಎಂಬ ವಿದ್ಯಾರ್ಥಿನಿಯನ್ನ ಕಾಲೇಜು ನಿರ್ವಾಹಕರು ತಕ್ಷಣವೇ ಕಾಲೇಜಿನಿಂದ ಹೊರಹಾಕಿದ್ದಾರೆ. ಈ ರೀತಿಯ ನಡವಳಿಕೆಯನ್ನ ನಾವು ಒಪ್ಪೋದಿಲ್ಲ, ವಿದ್ಯಾರ್ಥಿನಿಯರ ಸುರಕ್ಷತೆ ಮತ್ತು ಶಿಸ್ತಿಗೆ ನಾವು ಬದ್ಧರಿದ್ದೇವೆ ಎಂದು ಕಾಲೇಜು ಪ್ರಾಂಶುಪಾಲರು ತಿಳಿಸಿದ್ದಾರೆ. ಇನ್ನು ಅಮರ್ಜೀತ್ ಸಿಂಗ್ಗೆ ಪೊಲೀಸರು ತಮ್ಮ ಲಾಠಿ ರುಚಿ ತೋರಿಸಿ ತನಿಖೆಯ ಬಳಿಕ ಆತನು ಕುಂಟುತ್ತಾ ಹೊರಬರುತ್ತಿರುವ ವಿಡಿಯೋ ಕೂಡ ವೈರಲ್ ಆಗಿ ಹರಿದಾಡ್ತಾ ಇದೆ. ಒಟ್ಟಿನಲ್ಲಿ ಈ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗಿದ್ದು, ವಿಡಿಯೋಗೆ ನಾನಾ ಬಗೆಯ ಕಾಮೆಂಟ್ಗಳನ್ನ ಮಾಡಲಾಗ್ತಾ ಇದೆ. ಈ ರೀತಿ ಥಳಿಸಿರುವಂಥದ್ದು 11 ಬಾರಿ, ಅದು ಒಂದಲ್ಲ ಎರಡಲ್ಲ, 11 ಬಾರಿ ಕಪಾಳಕ್ಕೆ ಆ ಯುವತಿಗೆ ಆ ವಿದ್ಯಾರ್ಥಿ ಬಾರಿಸಿರುವಂಥದ್ದು. ಈ ಒಂದು ವಿಡಿಯೋ ಎಲ್ಲೆಡೆ ವೈರಲ್ ಆಗ್ತಾ ಇದ್ದಂತೆ ಪೊಲೀಸರು ಸ್ಥಳಕ್ಕೆ ಬಂದು ಯುವಕನನ್ನ ಬಂಧಿಸಿದ್ದಾರೆ. ತರಗತಿಯಲ್ಲೇ ವಿದ್ಯಾರ್ಥಿನಿಗೆ, ಅದು ಬೇರೆ ಕಾಲೇಜಿನ, ಅದೇ ಕಾಲೇಜಿನ ಹುಡುಗನೂ ಅಲ್ಲ, ಬೇರೆ ಕಾಲೇಜಿನ ಹುಡುಗ ಹೊಡೆದಿರೋದ್ರಿಂದ ವಿಡಿಯೋ ವೈರಲ್ ಆಗಿದ್ದು ಆತನನ್ನ ಬಂಧಿಸಲಾಗಿದೆ.